ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಗುಪ್ತರ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಆಧಾರಗಳ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇಂದಿನ ಈ ತರಗತಿಯಲ್ಲಿ ಗುಪ್ತರ ಮೂಲ ಮತ್ತು ಗುಪ್ತರ ಆರಂಭಿಕ ಅರಸರುಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಗುಪ್ತರ ಮೂಲದ ಬಗ್ಗೆ ವಿವಿಧ ಇತಿಹಾಸಕಾರರು ತಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಮೊದಲನೇದಾಗಿ, ಪುರಾಣಗಳು ಗುಪ್ತರ ಇತಿಹಾಸವನ್ನು ತಿಳಿಸ್ಕೊಡ್ತವೆ ಅಂತಂದೇಳಿ ನಾವು ಕಳೆದ ಆಧಾರಗಳಲ್ಲಿ ಡಿಸ್ಕಷನ್ ಮಾಡಿದ್ವಿ. ವಿಷ್ಣು ಪುರಾಣ ಗುಪ್ತರ ಮೂಲದ ಬಗ್ಗೆ ಗುಪ್ತರು ವೈಶ್ಯ ಕುಲದವರು ಎನ್ನುವಂಥ ಮಾಹಿತಿಯನ್ನು ತಿಳಿಸ್ಕೊಡುತ್ತೆ. KP Jaiswal ಎನ್ನುವಂಥ ಇತಿಹಾಸಕಾರರು ಗುಪ್ತರು ಜಾಟ್ ಜನಾಂಗಕ್ಕೆ ಸೇರಿದವರು, ಇವರ ಮೂಲ ಸ್ಥಾನ ಪಂಜಾಬ್, ನಂತರ ಇವರು ಮಗಧಕ್ಕೆ ಬಂದರು ಎನ್ನುವಂಥ ಅಭಿಪ್ರಾಯವನ್ನು KP ಜೈಸ್ವಾಲ್ರವರು ವ್ಯಕ್ತಪಡಿಸಿದ್ದಾರೆ. ಇನ್ನು C. Roy Chowdhury ಅವರು ಗುಪ್ತರು ಧರಣಗೋತ್ರದ ಬ್ರಾಹ್ಮಣ ಪಂಗಡದವರು ಎನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇತಿಹಾಸಕಾರರಾಗಿರ್ತಕ್ಕಂಥ ರೋಮಿಲಾ ತಾಪರ್ ಅವರು ಗುಪ್ತರು ಶ್ರೀಮಂತ ಭೂ ಒಡೆಯರಾಗಿದ್ದು, ನಂತರ ಇವರು ಕ್ರಮೇಣ ಮಗಧದ ಮೇಲೆ ರಾಜಕೀಯ ಆಧಿಪತ್ಯ ಸಾಧಿಸಿದರೆಂದು ರೋಮಿಲಾ ತಾಪರ್ ಅವರು ತಿಳಿಸಿಕೊಟ್ಟಿದ್ದಾರೆ. ಗುಪ್ತ ಸಾಮ್ರಾಜ್ಯ ಮೂಲತಃ ಮಧ್ಯ ಗಂಗಾ ಬಯಲು ಪ್ರದೇಶವಾಗಿರ್ತಕ್ಕಂಥ ಪ್ರಯಾಗ್, ಇಂದಿನ ಅಲಹಾಬಾದ್ ಮತ್ತು ಮಗಧ ಪ್ರದೇಶ, ಬಿಹಾರ ಈ ಪ್ರದೇಶಗಳನ್ನು ಒಳಗೊಂಡಿತ್ತು. ಪ್ರಯಾಗ್ ಮತ್ತು ಮಗಧದ ನಡುವೆ ಗುಪ್ತ ಸಾಮ್ರಾಜ್ಯ ತನ್ನ ವಿಸ್ತಾರವನ್ನು ಒಳಗೊಂಡಿತ್ತು. ಇನ್ನು ಗುಪ್ತರ ಆರಂಭದ ಅರಸರ ಬಗ್ಗೆ ನಾವು ತಿಳಿಯೋದಾದರೆ, ಗುಪ್ತ ವಂಶವನ್ನು ಸ್ಥಾಪಿಸಿದವನು ಮತ್ತು ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಶ್ರೀಗುಪ್ತ ಕ್ರಿಸ್ತಶಕ 240ರಿಂದ 280ರವರೆಗೆ ಆಳ್ವಿಕೆ ನಡೆಸಿದ್ದ ಎನ್ನುವಂಥ ಮಾಹಿತಿ ತಿಳಿದು ಬರುತ್ತೆ. ಕ್ರಿಸ್ತಶಕ 3ನೇ ಶತಮಾನದಲ್ಲಿ ಈತ ಗುಪ್ತ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ ಎನ್ನುವಂತಹ ಅಂಶ ತಿಳಿದು ಬರುತ್ತೆ. ಈ ಮಾಹಿತಿ ನಮಗೆ ತಿಳಿದು ಬರೋದು ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ. ಈ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತ ಮಹಾರಾಜ ಶ್ರೀ ಗುಪ್ತ ಹಾಗೂ ಮಹಾರಾಜ ಘಟೋತ್ಕಚ ತನ್ನ ಪೂರ್ವಿಕರು ಎನ್ನುವಂತಹ ಅಂಶವನ್ನು ತಿಳಿಸಿದ್ದಾನೆ. ಜೊತೆಗೆ ಭಾರತಕ್ಕೆ ಭೇಟಿ ನೀಡಿದ್ದ ಇತ್ಸಿಂಗ್ ಕ್ರಿಸ್ತಶಕ 671ರಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ. ಈತ ತನ್ನ ಗ್ರಂಥದಲ್ಲಿ ಗಯಾದ ಸಮೀಪವಿರ್ತಕ್ಕಂಥ ಮೃಗಶಿಖವನ ಎಂಬಲ್ಲಿ ಶ್ರೀಗುಪ್ತನು ಚೀನಿ ಯಾತ್ರಿಕರಿಗಾಗಿ ಸಂಘರಾಮವನ್ನು ನಿರ್ಮಿಸಿದ್ದ ಎನ್ನುವಂಥ ಅಂಶವನ್ನು ತಿಳಿಸುತ್ತಾನೆ. ಮತ್ತು ಆ ಕಾಲಕ್ಕೆ ಹೋಲಿಕೆಯಾಗುವಂತಹ ಅನೇಕ ಘಟನೆಗಳನ್ನು ಕೂಡ ಆತ ವಿವರಿಸಿದ್ದಾನೆ. ಇಲ್ಲಿ ತಮಗೆ ನೋಡುವಂಥ ಈ ಚಿತ್ರ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಕಂಡುಬಂದಿರತಕ್ಕಂಥದ್ದು. ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಸಮುದ್ರಗುಪ್ತ ತನ್ನ ಪೂರ್ವಜರನ್ನು ಸ್ಮರಿಸಿಕೊಂಡಿರ್ತಕ್ಕಂಥದ್ದು ಮಹಾರಾಜ ಶ್ರೀಗುಪ್ತ ಎನ್ನುವಂತಹ ಹೇಳಿಕೆ ಇಲ್ಲಿ ಕೆತ್ತಲಾಗಿದೆ. ಈ ಅಲಹಾಬಾದ್ ಸ್ತಂಭ ಶಾಸನದಲ್ಲಿ ಕೆತ್ತಲಾಗಿರ್ತಕ್ಕಂಥದ್ದು. ಇದು ಸಮುದ್ರಗುಪ್ತನ ಕಾಲದಲ್ಲಿ ಕಂಡು ಬಂದಿರತಕ್ಕಂಥ ಶಾಸನದ ಒಂದು ಕೆತ್ತನೆ. ಇನ್ನು ಈತನ ನಂತರ ಆಳ್ವಿಕೆಗೆ ಬಂದಿರತಕ್ಕಂಥವನು ಘಟೋತ್ಕಚ. ಘಟೋತ್ಕಚ ಗುಪ್ತರ ಎರಡನೇ ಅರಸ. ಈತ 280ರಿಂದ 320ರವರೆಗೆ ಆಳ್ವಿಕೆ ನಡೆಸಿದ್ದ ಎನ್ನುವಂಥದ್ದು. ಆದರೆ ಈತನ ಬಗ್ಗೆ ಮಹಾರಾಜ ಎನ್ನುವಂಥ ಬಿರುದು ಅಷ್ಟೇ ನಮಗೆ ಕಂಡುಬರುತ್ತೆ. ಇನ್ನು ಹೆಚ್ಚಿನ ಮಾಹಿತಿ ಈತನ ಬಗ್ಗೆ ನಮಗೆ ತಿಳಿದು ಬರೋದಿಲ್ಲ. ಇನ್ನು ಘಟೋತ್ಕಚ ಗುಪ್ತನ ನಂತರ ಆಳ್ವಿಕೆಗೆ ಬಂದಿರತಕ್ಕಂಥವನೇ ಗುಪ್ತ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಅಂತಂದೇಳಿ ನಾವು ಕರೆಯುವಂತಹ ವ್ಯಕ್ತಿ ಏನಪ್ಪ ಅಂದರೆ ಒಂದನೇ ಚಂದ್ರಗುಪ್ತ. ಈತ ಸಾಮಾನ್ಯ ಶಕವರ್ಷ 320ರಲ್ಲಿ ಆಳ್ವಿಕೆಗೆ ಬಂದು 335ರವರೆಗೆ ಆಳ್ವಿಕೆ ನಡೆಸಿದ ಎನ್ನುವಂಥ ಮಾಹಿತಿ ನಮಗೆ ತಿಳಿದು ಬರುತ್ತೆ. ಬಹುಶಃ ಗುಪ್ತರ ನಿಜವಾದ ಸ್ಥಾಪಕ ಅಂತಂದೇಳಿ ನಾವು ಒಂದನೇ ಚಂದ್ರಗುಪ್ತನನ್ನು ಇತಿಹಾಸಕಾರರು ಕರೀತಾರೆ. ಇನ್ನು ಈತನ ಐತಿಹಾಸಿಕ ಮಹತ್ವ ಅಂತಂದಪ್ಪ ಅಂದರೆ ಈತ ಲಿಚ್ಚವಿಯ ಕುಮಾರದೇವಿಯೊಡನೆ ವಿವಾಹ ಸಂಬಂಧವನ್ನು ಏರ್ಪಡಿಸಿಕೊಳ್ತಾನೆ. ಲಿಚ್ಚವಿ ಎನ್ನುವಂತಹ ಪ್ರದೇಶ ಬಿಹಾರ ಮತ್ತು ನೇಪಾಳಗಳಲ್ಲಿ ಸ್ವತಂತ್ರ ಆಳ್ವಿಕೆ ನಡೆಸ್ತಕ್ಕಂಥ ಒಂದು ಪುಟ್ಟ ಗಣರಾಜ್ಯ. ತಮಗೆಲ್ಲ ಗೊತ್ತಿದ್ದ ಹಾಗೆ ಗೌತಮ ಬುದ್ಧ ಒಂದು ಜನಿಸಿದಂತಹ ವಂಶ ಲಿಚ್ಚವಿ ವಂಶ. ಈ ವಿವಾಹದ ಸವಿನೆನಪಿಗೋಸ್ಕರ ಚಂದ್ರಗುಪ್ತ ಆ ವಿವಾಹದ ಸ್ಮರಣಾರ್ಥ ಲಿಚ್ಚವಿಯ ಎನ್ನುವಂಥ ಅಚ್ಚು ಹಾಕಿಸಿದಂತಹ ನಾಣ್ಯವನ್ನು ಚಲಾವಣೆಗೆ ತರ್ತಾನೆ. ಚಿನ್ನದ ನಾಣ್ಯವನ್ನು ಅಚ್ಚು ಹಾಕಿಸ್ತಾನೆ. ಆ ಚಿನ್ನದ ನಾಣ್ಯದ ಮೇಲೆ ಲಿಚ್ಚವಿಯ ಎನ್ನುವಂತಹ ಅಕ್ಷರವನ್ನು ಮುದ್ರಿಸ್ತಾನೆ. ಇವನ ಉತ್ತರಾಧಿಕಾರಿಗಳು ಈ ವಿವಾಹಕ್ಕೆ ಹೆಚ್ಚಿನ ಮನ್ನಣೆಯನ್ನು ಕೊಡ್ತಾರೆ. ಇದರ ಒಂದು ಸದುಪಯೋಗ ಅಥವಾ ಈ ವಿವಾಹದ ಒಂದು ಬಹುತೇಕ ಲಾಭ ಆಗುವುದು ಗುಪ್ತ ವಂಶಕ್ಕೆ. ಹಾಗಾಗಿ ಲಿಚ್ಚವಿಯರಿಗೆ ಸೇರಿರ್ತಕ್ಕಂಥ ಭೂಪ್ರದೇಶಗಳ ಒಡೆತನ ಇವರಿಗೆ ಲಭ್ಯವಾಗುತ್ತೆ. ಜೊತೆಗೆ ಗುಪ್ತ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಮಗಧ, ಅಲಹಾಬಾದ್, ಔದ್, ಬಿಹಾರ್ ಮತ್ತು ಬಂಗಾಳಗಳ ವಿಶಾಲ ಭೂಮಿಯ ಒಡೆತನ ಈ ಲಿಚ್ಚವಿಯ ರಾಜಕುಮಾರಿಯ ವಿವಾಹದೊಡನೆ ಗುಪ್ತ ವಂಶಕ್ಕೆ ಸೇರಿಸಿಕೊಳ್ಳುತ್ತೆ. ಬಹುಶಃ ಈ ವಿವಾಹದಿಂದ ಇವರ ರಾಜಕೀಯ ಏಳಿಗೆ ಆಯಿತು ಎನ್ನುವಂಥ ಅಂಶವನ್ನು ಬಹುತೇಕ ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ. ಸಿಂಹಾಸನಕ್ಕೆ ಬಂದ ವರ್ಷ ಕ್ರಿಸ್ತಶಕ 319 ಅಥವಾ 320ರನ್ನು ಗುಪ್ತಶಕೆ ಅಂತಂದೇಳಿ ಒಂದನೇ ಚಂದ್ರಗುಪ್ತ ಪ್ರಾರಂಭಿಸ್ತಾನೆ. 319 ಅಥವಾ 320ರಲ್ಲಿ ಗುಪ್ತಶಕೆ ಅಂತಂದೇಳಿ ಪ್ರಾರಂಭಿಸ್ತಾನೆ. ಡಾಕ್ಟರ್ VS Smith ರವರು ಈ ವಿವಾಹದ ಲಿಚ್ಚವಿಯ ಕುಮಾರದೇವಿ ಮತ್ತು ಒಂದನೇ ಚಂದ್ರಗುಪ್ತನ ವಿವಾಹದ ಮಹತ್ವವನ್ನು ಈ ರೀತಿಯಾಗಿ ವಿವರಿಸಿದ್ದಾರೆ. ಲಿಚ್ಚವಿಗಳು ಪಾಟಲಿಪುತ್ರದಲ್ಲಿ ಕುಶಾಣರ ಸಾಮಂತರಾಗಿ ಆಳುತ್ತಿದ್ದರೆಂದು, ಚಂದ್ರಗುಪ್ತನು ಲಿಚ್ಚವಿ ರಾಜಕುಮಾರಿಯನ್ನು ವಿವಾಹವಾಗುವುದರ ಮೂಲಕ ತನ್ನ ಪತ್ನಿಯ ಸಂಬಂಧಿಗಳ ರಾಜ್ಯಕ್ಕೆ ಅಧಿಪತಿಯಾಗಿ ಮಾರ್ಪಟ್ಟನೆಂದು ಹೇಳುತ್ತಾರೆ. ಅಂದರೆ ಲಿಚ್ಚವಿಗಳು ಏನು ಪುಟ್ಟ ಗಣರಾಜ್ಯ ಇದೆಯಲ್ಲ, ಇವರು ಪಾಟಲಿಪುತ್ರ ಪ್ರದೇಶದಲ್ಲಿ ಕುಶಾಣರ ಸಾಮಂತರಾಗಿ ಆಳ್ವಿಕೆ ನಡೆಸ್ತಾ ಇದ್ರು. ಈ ಲಿಚ್ಚವಿಯ ರಾಜಕುಮಾರಿಯ ತಂದೆಗೆ ರಾಜಕುಮಾರನ ಇಲ್ಲದೆ ಇರುವುದರಿಂದ ಸಂಪೂರ್ಣವಾಗಿರ್ತಕ್ಕಂಥ ಒಡೆತನ ಚಂದ್ರಗುಪ್ತನ ಪಾಲಾಗುತ್ತೆ. ಹಾಗಾಗಿ ಲಿಚ್ಚವಿ ರಾಜಕುಮಾರಿಯನ್ನು ವಿವಾಹವಾಗುವುದರ ಮೂಲಕ ತನ್ನ ಪತ್ನಿಯ ಸಂಬಂಧಿಗಳ ರಾಜ್ಯಕ್ಕೆ ಒಂದನೇ ಚಂದ್ರಗುಪ್ತ ಅಧಿಪತಿಯಾಗಿ ಮಾರ್ಪಟ್ಟನೆಂದು ಡಾಕ್ಟರ್ VS Smith ರವರು ಅಭಿಪ್ರಾಯಪಡ್ತಾರೆ. ಇನ್ನು ಒಂದನೇ ಚಂದ್ರಗುಪ್ತನ ಆಳ್ವಿಕೆಯ ಕೊನೆಯ ವೇಳೆಗೆ ಗುಪ್ತ ಸಾಮ್ರಾಜ್ಯ ಔದ್ ಮತ್ತು ದಕ್ಷಿಣ ಬಿಹಾರ್ ಪ್ರಾಂತ್ಯಗಳಿಗೆ ವ್ಯಾಪಿಸಿತ್ತು. ಇಲ್ಲಿ ತಾವು ಕಾಣ್ತಕ್ಕಂಥ ಭಾರತದ ನಕ್ಷೆಯಲ್ಲಿ ಕಾಣಬಹುದು, ಗಡಿ ಪ್ರದೇಶವಾಗಿರ್ತಕ್ಕಂಥ ಲಿಚ್ಚವಿ ವಿವಾಹವಾಗುವುದರೊಂದಿಗೆ ಗುಪ್ತ ಸಾಮ್ರಾಜ್ಯ ವಿಸ್ತರಣೆಯಾಗುತ್ತೆ. ಗುಪ್ತ ಸಾಮ್ರಾಜ್ಯ ವಿಸ್ತರಣೆಯಾಗಿರ್ತಕ್ಕಂಥದ್ದನ್ನು ತಾವಿಲ್ಲಿ ಕಾಣಬಹುದು. ಇನ್ನು ಸಮುದ್ರಗುಪ್ತನ ಕಾಲದಲ್ಲಿ ಕಂಡುಬಂದಿರತಕ್ಕಂಥ ಈ ನಾಣ್ಯದಲ್ಲಿ ರಾಜಕುಮಾರ ಮತ್ತು ರಾಜಕುಮಾರಿ ಚಿತ್ರ ಇರತಕ್ಕಂಥದ್ದು. ಇಲ್ಲಿ ಕುಮಾರದೇವಿ ಮತ್ತು ಚಂದ್ರಗುಪ್ತ ಒಂದನೇ ಚಂದ್ರಗುಪ್ತ ಮತ್ತು ಕುಮಾರದೇವಿಯ ಚಿತ್ರವನ್ನು ಅಚ್ಚು ಹಾಕಿಸಿರ್ತಕ್ಕಂಥದ್ದನ್ನು ತಾವಿಲ್ಲಿ ಕಾಣಬಹುದು. ಇದು ನಮಗೆ ಆಧಾರವಾಗಿ ಸಿಕ್ಕಿರ್ತಕ್ಕಂಥ ಸಮುದ್ರಗುಪ್ತನ ಕಾಲದ ನಾಣ್ಯ. ಉಳಿದಿದ್ದನ್ನು ಮುಂದಿನ ಕ್ಲಾಸಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಈ ಥರ ಒಂದನೇ ಚಂದ್ರ.